ಧೂಮಪಾನದಿಂದ ಕ್ಯಾನ್ಸರ್ ಮತ್ತು ಸಾವು ಸಂಭವಿಸುತ್ತದೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. Smoking and drinking are injurious to health.
ನೀವು ಇನ್ನೂ ಇಲ್ಲಿ ಹೋಗಕ್ಕೆ ಇನ್ನೊಂದು ಏನು ಬೇಕು? ಯಾರನ್ನ ಹಾಳು ಮಾಡ್ಬೇಕಂತ ಇದ್ದೀರಾ ಬ್ರೋ? ಮುಖ ನೋಡಿ ಬ್ರೋ, ಮುಖ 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 ಇಲ್ಲಿ.
ಏನು ಬ್ರೋ ಏನು ಬ್ರೋ? ಏ ಇದು ಪ್ರಿಯಾದ ಬ್ರೋ.
ಓಯ್ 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 ಗೈಸ್, ಕ್ಯಾಪ್ಚರ್ ಆಯ್ತು ಇಲ್ಲಿ.
ಇರಿ ಇರಿ ಬ್ರೋ, ಇರಿ ಬ್ರೋ, ಎಲ್ಲೋಯ್ತು ಬ್ರೋ?
ಓಯ್ ಎಲ್ಲಿ ಬ್ರೋ ಪಾಸ್ ಆಯಿತು? ಹಾಂ
ಬ್ರೋ
ಎಲ್ಲಿ ಬ್ರೋ?
ಕ್ಯಾಪ್ಚರ್ ಆಯ್ತಾ ಬ್ರೋ ನಿಮ್ದ್ರಲ್ಲೇ?
ಬ್ರೋ ಕ್ಲೀನಾಗಿ ಕ್ಯಾಪ್ಚರ್ ಆಯಿತು ಬ್ರೋ.
ಬ್ರೋ
ಬ್ರೋ ಎಲ್ಲೂ ಯಾರ ರೂಮಲ್ಲೂ ಕಾಣಿಸ್ತಿಲ್ಲ. ಓಯ್ ಗೈಸ್ ಗೈಸ್ ಬ್ರೋ, ಎಲ್ಲ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೀತಿದೆ ಬ್ರೋ.
ಏಯ್ ಬ್ರೋ, ನೀವು ನಾನು ಹೇಳ್ತೀನಿ, ಇಲ್ಲ ಬನ್ನಿ ನೀವು, ನಾನು ಹಿಂಗಾಸಿ ಬರ್ತೀನಿ, ನೋಡೋಣ ಬ್ರೋ.
ಬ್ರೋ ನೀವು ಅಬ್ಸರ್ವ್ ಮಾಡಿದ್ರೆ ಬಂದು ಬ್ರೋ ಬೇಡ ಬ್ರೋ, ಬ್ರೋ ಸೇಫ್ ಇಲ್ಲ, ಬೇಡ, ಮೈಂಡ್ ಡೈವರ್ಟ್ ಆಗುತ್ತೆ, ಮೈಂಡ್ ಡೈವರ್ಟ್ ಆಗುತ್ತೆ, ಬೇಡ. ನೀವು ಇವಾಗ ಒಬ್ಬರು ಹೋದ್ರಂತೂ ರಿಸ್ಕೇ ಹೇಳ್ತಾರದು. ನೀವು ನಿಜ ನೀವೆಲ್ಲೋ ಏನೋ ಮೈಂಡ್ ಡೈವರ್ಟ್ ಥರ ಆಗಿರೋ ಥರ ಫೀಲ್ ಹೊಡಿತಾ ಇದೆ ನನಗೆ, ಬೇಡ
ಬ್ರೋ. ಏನು ಬ್ರೋ?
ಬ್ರೋ. ಬಂದಾಗಿದೆ ಅಬ್ಸರ್ವ್ ಮಾಡಿದ್ರೆ ಮಾತಾಡೋಕ್ಕೆ ಬಿಡ್ತಿಲ್ಲ ಬ್ರೋ.
Warden ಅವರೇ, ನೀವು ಮಾಡಿರೋದು ತಪ್ಪು ಕೆಲಸ. ಪ್ರಿಯಾ ಅವರ ಪ್ರಿಯಾ ಅವ್ರಿಗೆ ನೀವು ಮಾಡಿರೋದು ಮೋಸ.
ಅವ್ರಿಗೆ ಇವಾಗ ನ್ಯಾಯ ಸಿಗೋವರೆಗೂ ನಾವು ಅವ್ರ ಬಗ್ಗೆ ಹೇಳಿದಾಗಲೇ ಹೆಂಗೆ ಹಾಂ ಕಾಣಿಸ್ತೈತಾ? ಓಯ್ ಓಯ್ ಓಯ್, ಯಾರದು ಹೋಗಿದ್ದದು ಬ್ರೋ?
ಎಲ್ಲಿ ಬ್ರೋ? ಎಲ್ಲಿ ಎಲ್ಲಿ ಹೋಯ್ತಾ ಬ್ರೋ?
ಇಲ್ಲೇ ಹೋಯ್ತಲ್ಲ ಬ್ರೋ, ಯಾರು ಹೋಗಿದ್ದಲ್ಲಿ
ನನ್ನ ಕಣ್ಣಿಗೆ ಕಾಣಿಸಿಲ್ಲ ಬ್ರೋ. ಬ್ರೋ ನನಗೇನು ಕಾಣಿಸಿಲ್ಲ ಬ್ರೋ.
ಬ್ರೋ? ಇಲ್ಲಿ ಯಾರು ಇಲ್ಲ ಬ್ರೋ, ಇಲ್ಲಿ
ಬ್ರೋ ಹಿಂದೆ ಕಿವಿ, ಏ ಬ್ರೋ ಅಲ್ಲಿ ಏನೋ ಹೋಯ್ತು ಬ್ರೋ.
ಎಲ್ಲ ಇದ್ದಾರ ಸೊ ಗೈಸ್, ಬಂದಾಗ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ದೀರಾ ನೀವು ಬ್ರೋ?
ಬ್ರೋ
ಒಂದು ಮಾತಾಡೋಕ್ಕೆ ಬಿಡ್ತಿಲ್ಲ, ಅದು ಏನಂತ ಬ್ರೋ. ಅಲ್ಲೊಂದು ರೂಮ್ ಇದೆ, ಒಳಗೆ ಒಳಗೆ ಹೋಗಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರೋಣ.
ನಡೀರಿ ಒಳಗಡೆ ನೋಡ್ ನೋಡ್ಕೊಂಡು ಬಂದೇ ಬಿಡೋಣ, ನಡೀರಿ ಬ್ರೋ.
ಇಲ್ಲಿ ನೋಡಿದ್ರಲ್ವಾ?
ಅಲ್ಲಿ ನೋಡಿದೆ ಬ್ರೋ, ನಾನೆಲ್ಲ ನೋಡಿದೆ, ನೀಟಾಗಿ ನೋಡಿದೆ
ಸೊ ಗೈಸ್, ಶಾಡೋನು ಎರಡು ಕಡೆ ನಾನು ನಾನು ನೋಡಿದೆ ಬ್ರೋ, ನೀವು ನೋಡಿಲ್ಲ ತಾನೇ?
ಬ್ರೋ. ನಾನು ನಾನು ಒಂದ್ಸರಿ ನೋಡಿದೆ, ಇಲ್ಲಿ ನೋಡಿ, ಇಲ್ಲಿ ನೋಡಿದೆ ಅಷ್ಟೇ, ಅಲ್ಲಿ ನೋಡಲಿಲ್ಲ.
ಬಟ್ ನಾನು ಎರಡು ಸಲ ಗೈಸ್ ಎರಡು ಸಲ ನೋಡಿದೆ, ಕ್ಯಾಪ್ಚರ್ ಆಗಿತ್ತು. ನನ್ನ ಕೈಲಿ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಇಲ್ಲಿ ಯಾರು ಇರೋದಿಲ್ಲ ಏನಕ್ಕೆ
ಬಂತು ಬ್ರೋ, ಆಗೋಯ್ತು ನಮ್ಮ ಕತೆ.
ಯಾರಿದ್ದೀರಾ ಅಲ್ಲಿ?
ಇನ್ನ
ಹಲೋ, ಕಣ್ಮುಂದೆ ಏಯ್ ಯಾರಿದ್ದೀರಾ?
ಬ್ರೋ
ಅಲ್ಲೇ ನಿಂತ್ಕೊಳ್ಳಿ. ಏ ಬ್ರೋ, ಏನು ಬ್ರೋ ಇದು ವಿಚಿತ್ರ,
ಏ ಯಾರು ಇಲ್ಲ. ಇದು ಇದಲ್ವಾ ಎದ್ದೇಳಿದ್ದು? ಏನು ಬ್ರೋ?
ಫುಲ್ ಕಂಪ್ಲೀಟ್ ಪ್ಯಾರ.
ಓ ಇವ್ರಿಗೆ ಹಿಂಗೆ ಹೇಳಿದ್ರೆ ಆಗಲ್ಲ ಬ್ರೋ ನಾವು.
ನಾವಿಬ್ಬರು ಬಂದಿದ್ದಕ್ಕೆ ಏನಾದ್ರು ಇದು ಮಾಡು. ಏಯ್ ವಾಯ್ಸ್ ಕೇಳಿಸ್ತಿದ್ಯಾ? ಯಾರಿದ್ದೀರಾ? ಹಲೋ, ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಇದು ಗಾರ್ಡನ ಯಾರು ಅಂತನೂ ನಮ್ಗೆ ಗೊತ್ತಾಗ್ತಿಲ್ಲ.
Warden bro, warden warden ಅನ್ಕೊಂತೀನಿ.
ಗಾರ್ಡನ್ನೇ ಗೊತ್ತಾಯ್ತು, ಅವ್ರ ಬಾಯಿಂದ ಬಿಡ್ಸೋದ ಬ್ರೋ, ಅವ್ರು ಏನಂತಾರ ಅಂತ ನೋಡೋದ ಅಂತ. ಗಾರ್ಡನೇನಾ ಇಲ್ಲಿರೋದು?
Warden ಅವರೇ ಬ್ರೋ, ಅದು ಅದು ಬ್ರೋ ನಾನು Warden warden bro
Warden ಗಾರ್ಡಿಯನ್ನೇ ಬ್ರೋ ಇರೋದು ಇಲ್ಲಿ. ಅದೇ ವಾರ್ಡನ್ನೇ. ಇವು ವಾರ್ಡನ ಇಲ್ಲಿರೋದು. ನೀವು ಮಾಡಿರೋ ತಪ್ಪು ಕೆಲಸಕ್ಕೆ ನಿಮಗೆ ಇನ್ನೇನಾಗಬೇಕು?
ಬ್ರೋ ಅವ್ರು ಚೆನ್ನಾಗಿ ಚಚ್ಚಾಕಿದ್ದಾರೆ ಅವರು.
ಅದೇ ಬ್ರೋ ಸೌಂಡ್.
ಅವರು ಅದಕ್ಕೆ ಈ ಥರ ಹಿಂಸೆ ಕೊಡ್ತಾ ಇರೋದು. ಯಾರಾದರೂ ಬರಲಿ ಬ್ರೋ ಇಲ್ಲಿಗೆ, ತುಂಬ ಹಿಂಸೆ ಕೊಡ್ತಾರೆ ಬ್ರೋ.
ಹ್ಞೂ
ನನಗೆ ಇಲ್ಲಿ ಸುತ್ತಮುತ್ತಲಿರೋರೆಲ್ಲ.
ಒಳಿಕ್ ಹೋಗೋದಾ? ಓಯ್ ಬ್ರೋ, ಎಲ್ಲಿ ಬ್ರೋ ಸೌಂಡ್ ಇದು?
ಬನ್ನಿ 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 ಬ್ರೋ, ನೀವು ನೀವು ತಲೆ ಕೆಡ್ಸ್ಕೊಬೇಡಿ ಬನ್ನಿ.
ಹಾಂ
ಸೌಂಡ್ಗಳಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ ನಾವು. ಧೈರ್ಯ ಇದ್ರೆ ಬಂದು ಮುಂದೆ ಮುಂದೆ ಬಂದು ಮಾತಾಡಿ.
ಬ್ರೋ, ಇಲ್ಲಿ ನೋಡಿ ಬ್ರೋ, ಈ ರೂಮಲ್ಲಿ ಬಂದ್ವಾ ನಾವು?
ನಾವು ಏನಲ್ಲ ಬ್ರೋ.
ಲಾಸ್ಟ್ ಟೈಮ್ ಈ ರೂಮಿಗೆ ಬಂದಿದ್ವಾ?
ಬ್ರೋ
ಓಯ್ ಇಲ್ಲಿ ನೋಡಿ ಬ್ರೋ, ಯಾರೋ ಸ್ಕೆಚ್ ಮಾಡಿದ್ರು,
ಎಲ್ಲಿ ಏನು ಬ್ರೋ ಇದು? ಏನು ಬ್ರೋ ಇದು?
ಗೊತ್ತಿಲ್ಲ, ಅದೇ ಗೊತ್ತಾಗ್ತಿಲ್ಲ
ಪ್ರಿಯಾನ ಬ್ರೋ ಇದು?
ನನಗೂ. ಅದೇ ಬ್ರೋ. ಬ್ರೋ ಈ ರೂಮ್ ನಾವು ಇನ್ನೂ ಎಕ್ಸ್ಪ್ಲೋರೇ ಮಾಡಿಲ್ಲ ಬ್ರೋ. ಮಲೇಷ್ಯಾನು ಬಂದಿಲ್ಲ ಅನ್ಸುತ್ತೆ ಈ ರೂಮ್ಗೆ.
ಓ ಬಂದಿಲ್ಲ ಬ್ರೋ, ಅವರು ಮಲ್ಲೇಶ್ವರನೂ ಬಂದಿಲ್ಲ ಬ್ರೋ ಇಲ್ಲಿ.
ಇಲ್ಲ ಅಲ್ಲ, ನಾವು ಎಲ್ಲಿ ಮೂರು ಜನ
ಇಲ್ಲ ಇಲ್ಲಿ ಬಂದಿಲ್ಲ ಇಲ್ಲಿ ಬ್ರೋ. ಇದು ಎಂತ ಪೇಂಟಿಂಗ್ ಬ್ರೋ ಇದು?
ಗೊತ್ತಿಲ್ಲ ಬ್ರೋ, ಎಲ್ಲೋ ಏನೋ ಮಾಡಿದ್ದಾರೆ. ಸೊ ಗೈಸ್, ನಾನು ಮಲ್ಲೇಶಣ್ಣ ಮತ್ತು ಯಶವಂತ್ ಬ್ರೋ ಅವರು ಬಂದಾಗಲೂ ಅಷ್ಟೇ ಸ್ವಲ್ಪನೂ ನಮಗೆ ಮಾತಾಡೋಕ್ಕೂ ಬಿಡಲಿಲ್ಲ. ಆ ರೇಂಜಿಗೆ ಹಿಂಸೆ ಕೊಟ್ಟು ಕಳಿಸ್ಬಿಟ್ಟಿತ್ತು ಆ ಕಡೆ. ಬಟ್ ನಮಗೂ ಹಂಗೆ ಮಾಡ್ತಿದ್ದ ಆ ಕಡೆ ಫುಲ್ ಸಿಕ್ಕಾಪಟ್ಟೆ ಸೌಂಡ್. ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಏನಕ್ಕೆ ಅಟ್ ಅಟ್ಯಾಕ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ, ಅಟ್ಯಾಕ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ. ಒಳ್ಳೆ ಎಲ್ಲಿದ್ದೀರಾ ಬ್ರೋ? ವಾಶ್ರೂಮಲ್ಲಿ ಆಲ್ಮೋಸ್ಟ್ ನಮಗೆ ನೆಗೆಟಿವಿಟಿ ಜಾಸ್ತಿ ಇರೋದು. ಅಯ್ಯಪ್ಪ ಟೈಟ್ ಇದೆ ಬ್ರೋ. ಏನಿಲ್ಲ ಅಲ್ಲ, ಏನಿಲ್ಲ bro. Sound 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 ಕೇಳಿಸ್ಕೊಳ್ತಾ bro?
ಏಯ್ ಮಾತಾಡ, ಅಷ್ಟೊಂದು ಇದಿದ್ರೆ ಇಲ್ಲೇ ಬಂದು ಮಾತಾಡಿ, ಏನಕ್ಕೆ ಒಳಗೆ ಹೋಗಕ್ಕೆ ಬಿಡ್ತಿಲ್ಲ ನೀವು? ಬ್ರೋ ಇಲ್ಲೇನಿಲ್ಲ ಬ್ರೋ, ನಮ್ಗೆ ಅಲ್ಲೇ ಆಕ್ಟಿವಿಟೀಸ್ ನಡೀತಿರೋದು, ಅಲ್ಲೇ ಬ್ರೋ.
ಏನಾಯ್ತು ಬ್ರೋ?
ಕ್ಯಾಪ್ಚರ್ ಆಯಿತು ಬ್ರೋ.
ಬ್ರೋ ಏನು ಏನು ಏನಾಯ್ತು ಬ್ರೋ?
ಬ್ರೋ ಎಲ್ಲಿ ಬ್ರೋ ಅದು?
ಬ್ರೋ ಕ್ಯಾಪ್ಚರ್ ಆಯ್ತಾ ಬ್ರೋ?
ಹ್ಞೂ ಬ್ರೋ, ಆಯ್ತಾ ಅಲ್ಲಿ ಬ್ರೋ? ಕ್ಲೀನಾಗಿ ಹಿಂಗೆ ಪಾಸ್ ಆಯಿತು ಬ್ರೋ, ಹಿಂಗೆ ಪಾಸ್ ಆಯಿತು ಬ್ರೋ.
ಇದ್ ಕಡೆ ಬಂತ ಬ್ರೋ? ಏ
ಕ್ಯಾಮ್ರಾದಲ್ಲಿ ಕ್ಲೀನಾಗಿ ಕ್ಯಾಪ್ಚರ್ ಆಗಿದೆ. ಸೊ ಗೈಸ್ ಕ್ಲೀನಾಗಿ ನೋಡಿರ್ತೀರ ನೀವು. ಸೊ ರಿಪ್ಲೈನ ತೋರಿಸಿರ್ತೀನಿ ನಿಮಗೆ ಹೆಂಗೆ ಯಾವ ಥರ ಯಾವ ರೀತಿ ಹೋಯ್ತು ಅಂತ. ಪಕ್ಕ ಗಾರ್ಡಿಯನ್ ಗಾರ್ಡಿಯನ್ನೇ ಬ್ರೋ ಅನಿಸುತ್ತೆ ಬ್ರೋ. ನಮ್ಗೆ ಅಲ್ಲಿ ಹೋಗಕ್ಕೆ ಬಿಡ್ತಿಲ್ಲ, ಇಲ್ಲೇ ಸುತ್ತುತ್ತವನೆ.
ಬ್ರೋ ಹೋದ್ಸರಿನೂ ಅಷ್ಟೇ ಬ್ರೋ, ಅವನ ಹೆಸರು ಎತ್ತಿದ ತಕ್ಷಣ ಅವನು
ಹಾಂ ಹಾಂ ವಾರ್ಡ್
ಬ್ರೋ ಏನೋ ಏನೋ ಆಗ್ತಾ ಇದೆ ಬ್ರೋ, ಏನೋ ಆಗ್ತಾ ಇದೆ ಬ್ರೋ.
ಹಾಂ ಇದೇ ರೂಮಲ್ಲಿ ತಾನೇ ನಮ್ಗೆ ಇದು ಜಾಸ್ತಿ ಇದಾಗಿರೋದು. ಏನಕ್ಕೆ ಈ ಥರ
ಏಯ್ ಬ್ರೋ, ಏಯ್
ಏನು ಬ್ರೋ? ಬ್ರೋ ಇಲ್ಲಿ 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 ಪ್ಯಾರಾನಾರ್ಮಲ್ ಅಲ್ಲಿ ನೋಡಿ ಬ್ರೋ.
ಏನು ಹೇಳಿ? ಏ ಏನು ಬ್ರೋ ಅದು? ಹಂಗೆ ಹಂಗೆ ಇರಿ, ಹಂಗೆ ಇರಿ.
ಇರಿ ಇರಿ ಇರಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿಂದ.
ಅಲ್ಲಿ ನೋಡ್ತೀನಿ, ಆಚೆ ನೋಡ್ತೀನಿ ಬ್ರೋ, ಆಚೆ ನೋಡ್ತೀನಿ
ಹಾಂ ಹಲೋ,
ಬ್ರೋ. ಯಾರು ಇಲ್ಲ ಬ್ರೋ, ಇಲ್ಲಿ ನೋಡಿ, ಯಾರು ಇಲ್ಲ ಬ್ರೋ.
ಯಾರಿಲ್ಲ? ನೀವೆಲ್ಲಿದ್ದೀರಾ? ಕಾಣಿಸ್ತಿಲ್ಲ ಇಲ್ಲಿ
ಬ್ರೋ ಇಲ್ಲಿ ನೋಡಿ, ಇಲ್ಲೇ ಇದ್ದೀನಿ.
ಬ್ರೋ. ಮತ್ತೇನೇನು ಬ್ರೋ ಅದು?
ಏನು ಏನು ಅಂತ ಗೊತ್ತಾಗ್ತಾ ಇಲ್ಲ ಬ್ರೋ.
ಬ್ರೋ ಒಳಗೆ ಒಳಗೆ ಬನ್ನಿ ಬ್ರೋ, ಒಬ್ಬರೇ ಸೇಫ್ ಇಲ್ಲ. ಹೊರಗೆ ಹೋದಾಗಲೂ ಕಾಣಿಸ್ತಿಲ್ಲ. ನೀವು ಒಳಗೆ ಬಂದು ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಇಲ್ಲೂ ಕಾಣಿಸ್ತಿಲ್ಲ. ಮೋಸ್ಟ್ಲಿ ಹೊರಗೂ ಆಟ ಆಡ್ಸೈತೆ. ಹೊರಗೆ ಒಂದ್ಸಲ ನೋಡೋದ ಅಂತ ನನಗೇನೋ.
ಬ್ರೋ ಮೇಲೆ ಇದೆ ಬ್ರೋ, ಇದು ಮೇಲೆ ಇದೆ ಬ್ರೋ, ಇದು ಬಿಲ್ಡಿಂಗು.
ಹ್ಞೂ ಮೇಲೆ ಇದೆಯಾ? ಮತ್ತೆ ಬನ್ನಿ ನೋಡಿ ನೋಡೋಣ.
ಹಾಂ ಅಲ್ಲ ಬ್ರೋ, ನನಗೆ ಯಾಕೋ ಡೇಂಜರ್ ಅನ್ನಿಸ್ತಾ ಇದೆ ಬ್ರೋ ಇದು.
ಹ್ಞೂ ಬ್ರೋ ಇನ್ನೂ ಅದು ಅಲ್ಲೇ ಇದೆ ಬ್ರೋ. ಇನ್ನೂ ಆದರೂ ಅಲ್ಲೂ ನೋಡಿಲ್ಲ ನಾವು. ಪ್ರಿಯಾ ಅವ್ರು ಇರೋದು ಗಾಡಿ, ಇವರು ವಾರ್ಡನ್ ಅವ್ರು ಇರೋದು ಅಲ್ಲಿ ಆ ಕಡೆ. ವಾ ಪ್ರಿಯಾ ಅವ್ರು ಇರೋದು.
ಪ್ರಿಯಾ ಅವ್ರು ಇರೋದು ಬ್ರೋ ಅದು, ಇದು ವಾರ್ಡನ್ ಇರೋದು ಕರೆಕ್ಟು ಬ್ರೋ.
ಹಾಂ ಪ್ರಿಯಾ ಅವ್ರು ಇರೋದು ಇನ್ನೂ ಹೋಗಿಲ್ಲ. ಮತ್ತು ಮೇಲ್ಗಡೆ ಫಸ್ಟ್ ಇದು ಮುಗಿಸ್ಕೊಳ್ಳೋದಾ?
ಹ್ಞೂ ಮೇಲೆ ಇರೋದು ಮುಗಿಸ್ಕೊಳ್ಳೋಣ ಬ್ರೋ.
ಮೇಲಿರೋದು ಮುಗಿಸ್ಕೊಳ್ಳೋದಾ? ಹ್ಞೂ ಆ ಕಡೆ ಸೌಂಡ್ ಬರ್ತಾನೆ ಇದೆ, ಬನ್ನಿ ನೋಡೋಣ.
ನಡೀರಿ ನಡೀರಿ ಆ ಕಡೆ ನೋಡೋಣ, ನಡೀರಿ ಬ್ರೋ.
ಏನು ಇದೆಲ್ಲ ಹಿಂಗಿದೆ ಇದು?
ಬ್ರೋ ಅಲ್ಲೇನೋ ಕಾಣಿಸ್ತಾ ಇದೆ.
ಹಾಂ,
ಇರಿ, ನಿಧಾನ ನಿಧಾನ ಇರಿ ಬ್ರೋ, ನಿಧಾನಕ್ಕೆ ಮಾತಾಡಿ.
ಎಲ್ಲಿ ಎಲ್ಲಿ ಬ್ರೋ?
ಅಲ್ಲೇನೋ ಕಾಣಿಸ್ತಾ ಇದೆ ಬ್ರೋ. ನೈಟ್ ವಿಷನ್ ಕ್ಯಾಮ್ರಲ್ಲಿ ಹಂಗೆ ಇಡಿ, ಹಂಗೆ ಫೋಕಸ್ ಮಾಡ್ತೀರಿ, ಹಂಗೆ ಫೋಕಸ್ ಮಾಡ್ತೀರಿ. ಬನ್ನಿ ಬನ್ನಿ ಬ್ರೋ, ಕ್ಯಾಮ್ರಾ ಆನ್ ಮಾಡಿ. ನೈಟ್ ವಿಷನ್ ಆನಲ್ಲೇ ಇರಲಿ.
ಇದೆ.
ಬನ್ನಿ ಬನ್ನಿ bro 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 bro
ಏಯ್ ಬ್ರೋ, ಏಯ್ ಅಲ್ಲಿ ನೋಡಿ ಬ್ರೋ ಬ್ರೋ ಬ್ರೋ, ಏಯ್ ಬ್ರೋ ನಿಜ, ಏಯ್ ಬ್ರೋ ಟಾರ್ಚ್ ಹಾಕಿ ಬ್ರೋ.
bro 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 ಬನ್ನಿ, ನನ್ನಿಂದ ಬನ್ನಿ bro.
Bro
Bro bro night ವಿಷನಲ್ಲಿ capture ಮಾಡಿ ಬ್ರೋ, ಎಷ್ಟಾಗುತ್ತೋ ಬ್ರೋ. ನಮ್ಗೆ ಇದೇ ಬ್ರೋ ಚಾನ್ಸು ಬ್ರೋ ನಮಗೆ.
ಬ್ರೋ ಹೋಗ್ತು. ಏಯ್ ಬ್ರೋ ನಾನು ಬರಲ್ಲ ಬ್ರೋ.
ಚಾ ಟಾರ್ಚ್ ಹಾಕ್ಬಿಡಿ, ಟಾರ್ಚ್ ಹಾಕ್ರೆ ಹೋಗುತ್ತೆ ಬ್ರೋ.
ಏಯ್ ಬ್ರೋ ಬ್ರೋ ಬೇಡ ಬ್ರೋ, ಬ್ರೋ
ಬ್ರೋ ಬನ್ನಿ ಬ್ರೋ, ಒಂದು ನಿಮಿಷ ಬ್ರೋ.
ಬ್ರೋ ನಾನು ಬರಲ್ಲ ಬ್ರೋ.
ಬ್ರೋ ಪ್ಲೀಸ್ Bro, bro ಬನ್ನಿ, ಏನಾಗಲ್ಲ ಬ್ರೋ, ಇಬ್ಬರು ಹೋಗೋದಾ, ಏನಾಗಲ್ಲ.
bro ನನಗೆ ಭಯ ಬ್ರೋ, ಭಯ ಆಗ್ತಾ ಇದೆ ಬ್ರೋ.
ಇವಾಗ ನನಗೂ ಭಯನೇ ಬ್ರೋ, ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು.
ಬ್ರೋ
ಕ್ಲಿಯರಾಗಿ ಕ್ಯಾಪ್ಚರ್ ಮಾಡಿದ್ದೀವಿ ಬ್ರೋ, ಕಾಣಿಸ್ತಲೇ ಇಲ್ಲ ಬ್ರೋ.
ಟಾರ್ಚ್ ಬೇರೆ ಬರ್ತಾ ಇಲ್ಲ ಬ್ರೋ. ಏಯ್ ಬನ್ನಿ ಬನ್ನಿ ಬ್ರೋ.
ಬನ್ನಿ ಓಡೋಗದ, ಬನ್ನಿ ಓಡೋಗದ, ಬನ್ನಿ ಬನ್ನಿ ಬೇಗ. ನೀವು ಅದ್ರಲ್ಲಿ ಕ್ಯಾಪ್ಚರ್ ಮಾಡಿದ್ದೀರಲ್ಲ?
ಬ್ರೋ ಇದ್ರಲ್ಲಿ ಕ್ಯಾಪ್ಚರ್ ಆಗಿದೆ ಬ್ರೋ, ಇದ್ರಲ್ಲಿ ಪಕ್ಕಾ ಕ್ಯಾಪ್ಚರ್ ಆಗಿದೆ ಬ್ರೋ.
ಹಾಂ
ಒಂದು ನಿಮಿಷ ಬ್ರೋ, ಓಡ್ಬೇಡಿ ಬ್ರೋ, ನನಗೆ ಭಯ ಆಗ್ತಾ ಇದೆ.
ಬ್ರೋ ಬನ್ನಿ ಬ್ರೋ, ಬೇಗ ಕ್ಯಾಪ್ಚರ್ ಮಾಡೋದಾ ಬ್ರೋ? ಫಿಕ್ಸು ಬ್ರೋ, ಇಲ್ಲೇ ಹೋಗ್ರಿ. ಅಯ್ಯ ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಯಾರೋ ಇದ್ದಂಗಿದ್ದಾರೆ ಬ್ರೋ.
ಹಾಂ ನಾನು ನೋಡಿದೆ, ನಾನು ನೋಡ್ಬಿಟ್ಟೆ ನಿಮ್ಮನ್ನು. ಇಲ್ಲೇ ಇರಿ ಬ್ರೋ. ಇದು ನೆಣಕೊಂಡು ಹಿಂದೇನು? ಹಾಂ ನಾನು ನೋಡಿದೆ ನಿಮ್ಮನ್ನು.
ಬ್ರೋ ಅವತ್ತಿದೆಯಲ್ಲ
ಇಲ್ಲೇ ಇದ್ದೀರಾ ಬ್ರೋ? ಪ್ರಿಯಾ, ಪ್ರಿಯಾನಾ ನೀವು?
ಏ ಪ್ರಿಯಾ, ಯಾವ ಥರ ವಾಯ್ಸ್ ಬರ್ತಾ ಇದೆ ಬ್ರೋ?
ಹಾಂ ಓ ಹುಡುಗಿ ಥರನೇ.
ಹುಡುಗಿದ
ಪ್ರಿಯಾ ಆಗಿರೋ ಮತ್ತೆ ಒಂದ್ಸಲ ಸೌಂಡ್ ಮಾಡೋಕ್ಕಾಗುತ್ತಾ?
ಪ್ರಿಯಾ ಅವರೇ
ಇಲ್ಲ ವಾರ್ಡನಾ ಬ್ರೋ?
ಬ್ರೋ? ಇದು
ಇದು ಬಿಡಿ, ನೋಡಿದಾಗೆಲ್ಲ ನಂಗೆ ಭಯ ಆಗುತ್ತೆ
ಬ್ರೋ ನನಗೆ ಯಾಕೋ ಬ್ರೋ ಹೋಗ್ಬೇಡಿ ಬ್ರೋ ಸೆಲ್ಗೆ.
ಬ್ರೋ. ಹಿಂದೆ ನೋಡ್ತಾ ಇದ್ದೀನಿ ಬ್ರೋ, ಆವಾಗಲೇ ಹಿಂದೆ ಯಾರೋ ಇರ್ತದ ಅಂತ ಬ್ರೋ. ಹಿಂದೆನೂ ಇಲ್ಲ ಬ್ರೋ.
ಇಲ್ಲಿ ನೋಡಿ ಬ್ರೋ, ಬ್ರೋ ಇಲ್ಲಿ ನೋಡಿ ಬ್ರೋ, ಬೇಡ ಬಂದ್ಬಿಡಿ ಬ್ರೋ.
ಹಾಂ ಹ್ಞೂ ಹಾಂ ಬ್ರೋ ಬ್ರೋ ಪ್ಲೀಸ್ ಆ ಥರ ಮಾಡಿ ಬ್ರೋ, ನೀವು ಪೊಸೆಸ್ಟ್ ಆಗ್ಬೇಡಿ ಬ್ರೋ.
ಬ್ರೋ ಅಲ್ಲಿ ನೋಡಿ, ಈ ಬಂದ್ಬಿಡಿ ಬ್ರೋ.
ನನ್ಗೆ ಯಾಕೋ ಭಯ ಆಗ್ತಿದೆ.
ಏನಿಲ್ಲ, ಇದೊಂದು ಫುಲ್ ಕವರ್ ಮಾಡ್ಬಿಟ್ಟು ನಾವು ಹೋಗೋದ, ಓಕೆನಾ?
ಫ್ರೆಂಡ್ಸ್, ಇದೆ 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 ಯಾಕಕ್ಕೆ ಅವರು ನೇಣಾಕಿರೋದು ಪ್ರಿಯಾನ.
ಪ್ರಿಯಾ ನೇಣ ನೇಣು ಹಾಕಿದ್ದಲ್ಲ ಅಂದಿದ ತಕ್ಷಣ ಸೌಂಡ್ ಬರ್ತೈತೆ, ಕೇಳಿಸ್ತಾ? ಒಳಗೆ ಹೋಗೋದ ಬನ್ನಿ, ನೀವು ಇಲ್ಲೇ ಇರಿ, ಬರ್ತೀನಿ. ನೈಟ್ ವಿಷನ್ ಕ್ಯಾಮ್ರಾ ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ. ನೈಟ್ ವಿಷನ್ ಕ್ಯಾಮ್ರಾ ಇಲ್ಲೇ ಇಟ್ಕೊಳ್ಳಿ. ಇಲ್ಲೇ ಇದ್ದೀರಾ?
ಏನು ಬ್ರೋ ಹಿಂಗಿದೆ ಇದು? ಈ ಬ್ರೋ
ಎಲ್ಲಿದ್ದೀರಾ ಬ್ರೋ? ಬನ್ನಿ ಬ್ರೋ, ಇಲ್ಲೇ ಬ್ರೋ ಸೌಂಡ್ ಬರ್ತಿದ್ದಿದ್ದು ಬ್ರೋ, ಬನ್ನಿ ಬ್ರೋ, ನೋಡೋದ ಏನಿದೆ ಅಂತ.
ಬೇಡ ಬ್ರೋ, ನಂಗೆ ಯಾಕೋ ಭಯ ಆಗ್ತಿದೆ ಬ್ರೋ.
ಇಲ್ಲೇ ಇದ್ದೀರಾ ಬ್ರೋ? ಬ್ರೋ ಬನ್ನಿ ಬನ್ನಿ
ಬ್ರೋ ಇದೆಲ್ಲ ಏನು ಬ್ರೋ ಇದು ಹಿಂಗಿದೆ?
ಬ್ರೋ. ನನ್ನ ಟಾರ್ಚ್ ಬೇರೆ ಯಾಕೋ ಮಕ್ಕರ್ ಮಾಡ್ತೈತೆ ಬ್ರೋ.
ನನ್ನ ಏನು ಬ್ರೋ?
ಓ, ಅಲ್ಲೂ ನೇಣು ಹಾಕಿದ್ದಾರೆ.
ಅಲ್ಲ ಬ್ರೋ, ಅದು ನೇಣಾಕಿರೋದಲ್ಲ ಬ್ರೋ, ಒಯ್ಯರ್ ಬ್ರೋ ಅದು.
ಅಲ್ಲ ವಯರ್ ಅದು
ಯಾಕೆ ಬ್ರೋ ನೀವು ಈ ಥರ ಭಯ ಬೀಳ್ತೀರಾ ಬ್ರೋ?
ಬ್ರೋ. ಎಲ್ಲ ರೂಮಲ್ಲಿ ಹಂಗೆ ಕಾಣಿಸ್ತೈತೆ ನನಗೆ, ಇನ್ನೇನು ಮಾಡಲಿ ಹೇಳಿ?
ನಾನು ಬ್ರೋ ಹಿಂಗಂದ್ರೆ ನಮ್ಗೆ ನಿಜವಾಗ್ಲೂ
ಹಾಂ ಬನ್ನಿ ಈ ರೂಮ್ ನೋಡೋಣ. ಹಲೋ, ಇವಾಗ ಸೌಂಡ್ ಮಾಡಿ ನೋಡೋದ, ಇಷ್ಟೊತ್ತು ಮಾಡ್ತಿದ್ರಲ್ಲ, ಯಾರು ಅಂತ ಹೇಳಿ ಫಸ್ಟ್ ನೀವು. ಹಾಂ
ಇಲ್ಲಿ ನಾವು ಏನಾದರೂ ಮಾಡೋದಕ್ಕಾಗಲ್ಲ ಬ್ರೋ ತಿಳ್ಕೊಳ್ಳೋದಕ್ಕೆ. ಮಾಡು.
ತಿಳ್ಕೊಬೋದು ಬ್ರೋ. ಇವಾಗ ಇಷ್ಟೊತ್ತು ಕೆಳಗಡೆ ಹೆಂಗೆ ಏನು ಏನಾಯ್ತು ಹೇಳಿ, ನೀವೇ ನೋಡಿದ್ರಲ್ಲ.
ಹಾಂ ಹಾಂ ಕಣ್ಣು ಮುಂದೆನೇ ಹೋಯ್ತು ಬ್ರೋ,
ಒಂದು ನಿಮಿಷ ಮಾತಾಡೋಕೆ ಬಿಡ್ತಾ ಬ್ರೋ ನನಗೆ?
ಮೈಯಲ್ಲೆಲ್ಲ ಜುಮ್ ಅನ್ನತ್ತೆ ಬ್ರೋ.
ಹ್ಞೂ, ಒಂದು ನಿಮಿಷ ಮಾತಾಡೋಕೆ ಬಿಡಲಿಲ್ಲ ನಮಗೆ ಬ್ರೋ. ನಿಮ್ಮ ಟಾರ್ಚೇ ಇರಬೇಕು, ನಮ್ಮದು ಇದಾಗ್ತೈತೆ ಬ್ರೋ. ಏನೂ ಇಲ್ಲ ಬ್ರೋ, ಏನೂ ಇಲ್ಲ. ಅಬ್ಸರ್ವ್ ಮಾಡಿದ್ರಾ?
ಬ್ರೋ
ಮೇಲ್ಗಡೆ ಬಂದ್ಬಿಟ್ಟು ನಮ್ಗೇನಾರು ಏನಾದ್ರು ಪ್ರಾಬ್ಲಮ್ ಪ್ರಾಬ್ಲಮ್ ಏನೂ ಕೊಟ್ಟಿಲ್ಲಪ್ಪ.
ಏನು ಸೌಂಡು ಬರಲಿಲ್ಲ ಬ್ರೋ,
ಮೇಲ್ಗಡೆ ಬಂದು ತೋರಿಸ್ತು, ಬಾಗ್ಲೂ ಹಾಕ್ತು, ಒಳಗಡೆನೂ ಬಂದ್ವಿ.
ಅಷ್ಟೇ.
ನಂಗೆ ನಿಜ ಮೈಯೇ ಜುಮ್ ಅನ್ನಿಸ್ತೈತೆ.
ಬಾಗ್ಲಾಗ್ತು ಮತ್ತೆ ನಾವು ಹೋಗೋದು ಹೋಗೋದು ಹೆಂಗೆ ಬ್ರೋ?
ಅಲ್ಲ ಬ್ರೋ, ಎಂಟ್ರಿ ಆಗ್ಬೇಕಾರೆ ಬಾಗ್ಲು ಹಾಕ್ಬಿಡ್ತಲ್ಲ,
ಅಲ್ಲ ಬ್ರೋ ಬಾಗ್ಲಾಗ್ತು, ಇವಾಗ ಬಾಗ್ಲಾಕ್ಬಿಟ್ರೆ
ಬಾಗ್ಲು ಹಾಕಿದ್ರೆ ತೆಗಿಬೋದು ಬ್ರೋ. ಏನು ನೀವು ಚಿಕ್ಕ ಚಿಲ್ಕನ ಹಾಕೋಕ್ಕಾಗುತ್ತೆ ಅದಕ್ಕೆ? ನೋಡೋದ ಬನ್ನಿ ಫಸ್ಟ್, ಇದು ಮುಗಿಸ್ಕೊಂಡು ಇದು ಆ ಕಡೆ ಒಂದು ಹೋಗೋದ.
ಬ್ರೋ ನಂಗೆ ಯಾಕೋ ಡೇಂಜರ್ ಬ್ರೋ, ನಮ್ಗೆ ಯಾಕೋ ಡೇಂಜರ್ ಅಂತ ಡೇಂಜರ್.
ಹಾಂ, ನಾವು ಅದ್ರ ಹತ್ರ ಭಯ ತೋರಿಸ್ಕೋಬಾರ್ದು ಬ್ರೋ, ಅದೇ ಮೈನಸ್ ಪಾಯಿಂಟ್ ನಮಗೆ.
ಏನಾದ್ರು ಆಗಲಿ ಬನ್ನಿ ಬ್ರೋ, ನೋಡೋಣ ಬನ್ನಿ.
ಹಾಂ, ಆ ರೂಮ್ದು ಒಂಚೂರು ನೋಡ್ಕೊಬಿಡೋದ ಬ್ರೋ. ಇಲ್ಲೂ ಇಲ್ಲೂ ಸೌಂಡ್ ಬರ್ತೈತೆ, ಬನ್ನಿ. ಇಲ್ಲೇನಾರ ಇದೆಯಾ?
ಸಜ್ಜೆ ಇದೆ ಸಜ್ಜೆ.
ಹ್ಞೂ
ಏ ಬ್ರೋ ಸೌಂಡ್ಸ್ ಬ್ರೋ, ಏ
ಹಾಂ, ಸೌಂಡ್ ಕೇಳಿಸ್ ಕೇಳಿಸ್ತೈತಲ್ಲ,
ಕೇಳಿಸ್ತಾ ಇದೆ ಬ್ರೋ.
ನೀವೇನಾ ಅದು? ನಾನು ನೋಡಿದೆ ನಿಮ್ಮನ್ನು, ನಾನು ಆಗಲೇ ನೋಡಿದ್ದು ನಿಮ್ಮನ್ನೇ ಅಂತ ನೋಡಿದೆ ನಾನು.
ನೀವೇನ ವಾರ್ಡನ ನೀವು?
ಬರ್ಬೋದು ನೀವು.
ಬ್ರೋ ಇಲ್ಲೇ ಇರಿ ಬ್ರೋ, ಇಲ್ಲೇ ಇರಿ ಒಂದು ನಿಮಿಷ.
ಇಲ್ಲಿದ್ದೀರಾ? ಈ ರೂಮಲ್ಲಿದ್ದೀರಾ? ಹಾಂ ಹಾಂ
ಯಾರಿಲ್ಲ ಬ್ರೋ, ಯಾರಿಲ್ಲ ಬ್ರೋ.
ಯಾರಿಲ್ಲ?
ಮೇಲೆ ನೋಡಿ, ಮೇಲೆ ನೋಡಿ ಹಾಗೆ.
ಈ ರೂಮಲ್ಲಿದ್ದೀರಾ? ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಏನು ನಿಮ್ಮ ಕಷ್ಟ ಏನಿದೆ ಹೇಳ್ಕೊಳ್ಳಿ. ಇಲ್ಲಿರೋದು ಯಾರು ವಾರ್ಡನ?
ಬ್ರೋ ಎಷ್ಟು
ಹಾಂ
ಅಲ್ಲ ಬ್ರೋ, ಎಷ್ಟು ಸೌಂಡ್ ಕೊಡ್ತಾ ಇದೆ ಅಂದರೆ
ಹ್ಞೂ
ಅಲ್ಲಿ ನೋಡಿ ಬ್ರೋ. ಬ್ರೋ ಒಂದು ನಿಮಿಷ ಬ್ರೋ. ಬ್ರೋ
ಎಲ್ಲಿದ್ದೀರಾ ಅಂತ ನನ್ನ
ಇಲ್ಲ ಅಲ್ಲ ಬ್ರೋ, ಇಲ್ಲಿ ಅಲ್ಲ, ಇಲ್ಲಿ ನೋಡಿ ಬ್ರೋ, ಇದ್ರ ಇದ್ರಲ್ಲಿ ನೋಡಿ ಬ್ರೋ, ಇದು ಇದ್ರಲ್ಲಿ ನೋಡಿ.
ಇನ್ನೆಲ್ಲ ಬ್ರೋ ಎಲ್ಲಿದ್ದೀರಾ? ಏನ್ ಬ್ರೋ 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 ಏನ್ ಬ್ರೋ
ಅಲ್ಲಿ ಅಲ್ಲ ನೋಡಿದೆ ಬ್ರೋ, ಈ ಅಲ್ಲಿ ಕ್ಯಾಪ್ಚರ್ ಆಯಿತು ಬ್ರೋ.
ಎಲ್ಲಿ? ಹಾಂ ಎಲ್ಲಿದೆ?
ಬ್ರೋ ಬನ್ನಿ ಬ್ರೋ, ತೋರಿಸ್ತೀನಿ ಬನ್ನಿ. ಅಮ್ಮ ಅಮ್ಮ
ಎಲ್ಲಿದೆ? ಇಲ್ಲಿದ್ಯಾ? ಓಯ್ ಓಯ್ ಇದೇನು ಬ್ರೋ ಇದು? ಏನು ಬ್ರೋ ಇದು?
ಈ ಬ್ರೋ ಇಲ್ಲೇ ಇಲ್ಲೇ ಇತ್ತು ಬ್ರೋ, ನಾನು ನೋಡಿದೆ
ಏ ಏನಕ್ಕೆ ನೀನೇ ಅಂತ ಅಂತ ಗೊತ್ತಾಯ್ತು ಬ್ರೋ. ಏನಾಯ್ತು ಹೇಳಿ? ಪಕ್ಕಾ ಇಲ್ಲಿದೆ
ಬ್ರೋ. ಇಲ್ಲಿ ನೇಣು ಹಾಕೊಂಡಿರೋದು ಬೇರೆ ಇದೆ ಬ್ರೋ, ನನಗೆ ಯಾಕೋ ಭಯ ಆಗ್ತಾ ಇದೆ ಬ್ರೋ.
ಬ್ರೋ. ಏಯ್ ಉಯ್ ಬ್ರೋ ಬ್ರೋ ಲಾಕ್ ಆಗಿದೆ ಬ್ರೋ ಅಲ್ಲಿ. ಬ್ರೋ ಏನು ಬ್ರೋ ಆಯಿತು?
ಹೆಂಗೆ ಬ್ರೋ ಹೋಗೋದು ಇವಾಗ ಬ್ರೋ?
ಏನಾಯ್ತು ಹೇಳಿ ನಿಮಗೆ
ಇಲ್ಲಿ ಕುತ್ಕೊಂಡಿತ್ತು ಬ್ರೋ, ಇಲ್ಲೇ ಫುಲ್ಲು ಬ್ಲಾಕ್ ಆಗಿತ್ತು ಬ್ರೋ, ಫುಲ್ಲು ಹಿಂಗಿತ್ತು
ಬ್ರೋ. ಪಕ್ಕ ಈ ರೂಮಲ್ಲಿ ಬ್ರೋ ಲಾಕ್ ಮಾಡಿದೆ ಬ್ರೋ ಬಾಗ್ಲು.
ಬ್ರೋ.
ಏಯ್
ಏನು ಮಾಡೋದು ಬ್ರೋ?
ಏಯ್ ತೆಗಿ ಬ್ರೋ.
ಬ್ರೋ ಕೇಳ್ಕೊಳ್ಳಿ ಬ್ರೋ, ಹೊರಟೋಗೋಣ ಪ್ಲೀಸ್ ಬ್ರೋ, ಕೇಳ್ಕೊಳ್ಳಿ ಬ್ರೋ. ಬ್ರೋ ಕೇಳ್ಕೊಳ್ಳಿ ಬ್ರೋ.
ಬ್ರೋ ಅಲ್ಲೆಲ್ಲ ಸೌಂಡ್ ಬಂತು, ಬನ್ನಿ ನೋಡೋಣ
ವಾರ್ಡನ್ ಬ್ರೋ, ನನ್ನ ಬಿಟ್ಬಿಟ್ಟು ಹೋಗ್ಬೇಡಿ ಬ್ರೋ. ಇಲ್ಲ
ಬ್ರೋ. ಈ ವಾರ್ಡನು ನೀವೇ ಅಂತ ಗೊತ್ತಾಯ್ತು, ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ ನೀವು.
ಬ್ರೋ, ಹಂಗೆಲ್ಲ ಕೇಳಬೇಡಿ ಬ್ರೋ, ಕೇಳ್ಕೊಳ್ಳಿ ಬ್ರೋ, ಬಿಡಿ ಹೊರಟೋಗೋಣ.
ಹಾಂ
ಫಸ್ಟ್ ಇಲ್ಲಿಂದ ಹೊರಟೋಗೋಣ, ಕೇಳ್ಕೊಳ್ಳಿ ಬ್ರೋ. ಅಲ್ಲಿ ನೋಡಿ ಬ್ರೋ,
ಸರಿ ಸರಿ ಸರಿ, ತುಂಬ ಅಗ್ರೆಸಿವ್ ಆಗಬೇಡಿ. ನಾನು ನಿಮ್ಗೇನು ತೊಂದರೆ ಕೊಡೋಕೆ ಬಂದಿಲ್ಲ. ತೆಗೀರಿ, ಬರ್ತಿದ್ಯಾ? ಬರ್ತಿಲ್ಲ.
ಬರ್ತಾ ಇಲ್ಲ ಬ್ರೋ.
ನಾನು ನಿಮ್ಗೆ ತೊಂದರೆ ಕೊಡೋಕೆ ಬಂದಿಲ್ಲ ಪ್ಲೀ. ನಾವು ನಿಮ್ಗೇನು ಇದು ಮಾಡೋಕೆ ತೊಂದರೆ ಬರೋ ತೊಂದರೆ ಕೊಡೋಲ್ಲ. ಇವಾಗ ನಾವು ನೀವು ಬಾಗ್ಲು ತೆಗೆದ್ರೆ ನಾವು ಹೋಗ್ತೀವಿ.
ವಾರ್ಡನ್ ಅವರೇ, ನಾವು ಇಲ್ಲಿಂದ ಹೊರಟೋಗ್ತೀವಿ ಫಸ್ಟ್.
ಹುಯ್ ಬ್ರೋ ಇವಾಗ ಓಪನ್ ಆಯಿತು ಬ್ರೋ.
ಹೆಂಗೆ ಬ್ರೋ ಇದು?
ಬ್ರೋ ನಾನು ಏನಂದೆ, ಬಾಗ್ಲು ತೆಗೆದ್ರೆ ಇವಾಗ ಹೋಗ್ತೀವಿ ಅಂತ ಹೇಳಿದ್ವಿ ಅಷ್ಟೇ.
ಅಷ್ಟೇ ಬ್ರೋ. ಬ್ರೋ ಫಸ್ಟ್ ಇಲ್ಲಿಂದ ಹೊರಟೋಗೋಣ ಬ್ರೋ.
ಹಾಂ
ಬ್ರೋ ಏನಾದರೂ ಆಗಲಿ ಫಸ್ಟ್ ಇಲ್ಲಿಂದ ಹೊರಟೋಗೋಣ ಬ್ರೋ.
ಬ್ರೋ ಇನ್ನೂ ಅಲ್ಲೊಂದು ಐತಲ್ಲ ಬ್ರೋ.
ಕೆಳಗಡೆ ಫಸ್ಟ್ ನಡೀರಿ ಬ್ರೋ. ನೀವು ನೀವು ಯಾಕೆ ಬ್ರೋ ಈ ಥರ ಮಾಡ್ತಾ ಇದ್ದೀರಾ ಬ್ರೋ?
ಉಯ್ ಬ್ರೋ ಇಲ್ಲೇ ಇಲ್ಲ ಅಲ್ಲಾರ ಐತೆ ಬ್ರೋ ಅದು.
ಹಲೋ
ಏಯ್ ಬ್ರೋ ನಡೀರಿ, ಬನ್ನಿ ಬ್ರೋ,
ಓಯ್ ಗೊತ್ತಾಯ್ತು ಬಿಡು, ಆಯ್ತು ಆಯ್ತು, ನಾನು ಬರಲ್ಲ ಹೇಳಿದ್ದೀನಲ್ವ, ನಾನು ಹೇಳಿದ್ಮೇಲೆ ಬರಲ್ಲ ನಾನು.
ಈ ಬನ್ನಿ ಬ್ರೋ ನೀವು, ಏಯ್ ಬ್ರೋ ಬನ್ನಿ ಬ್ರೋ. ಅಯ್ಯೋ ನೀವು ಅಲ್ಲೇ ಇದ್ದೀರಾ ಬ್ರೋ.
ಬ್ರೋ ಬ್ರೋ ಅಬ್ಸರ್ವ್ ಮಾಡಿದ್ರಾ? ಲಾಕ್ ಹಾಕೊಬಿಡ್ತು.
ಏನು ಹೇಳಿ
ಚಿಲ್ಕ ತೆಗ್ದಿದ್ದ ಚಿಲ್ಕ ತೆಗೀರಿ ನಾವು ಹೋಗ್ತೀವಿ ಅಂತ ಹೇಳಿದ ತಕ್ಷಣ ಓಪನ್ ಮಾಡ್ತು. ಆಮೇಲೆ ಇವಾಗ ಹಾಂ ಇವಾಗ ನಾವು ಹೊರಗೆ ಬಂದಿದ್ದ ತಕ್ಷಣ ಲಾಕ್ ಮಾಡ್ಕೋತಲ್ಲ.
ಮತ್ತೆ ಲಾಕ್ ಮಾಡ್ಕೊಂಡ್ಬಿಡ್ತು, ಲಾಕ್ ಮಾಡ್ಕೊಂಡು
ಅಬ್ಸರ್ವ್ ಮಾಡಿದ್ರಾ?
ನಾನು ನೋಡಿದೆ ಬ್ರೋ, ಲಾಕ್ ಟಕ್ ಅಂತ ಹೇಳ್ಕೊಂಡ್ಬಿಡ್ತಲ್ಲ. ನಂದ್ರಲ್ಲಿ ಕ್ಯಾಪ್ಚರ್ ಆಗಿದೆ ಬ್ರೋ, ಕ್ಯಾಪ್ಚರ್ ಆಗಿದೆ ಬ್ರೋ ಅದು.
ಕ್ಯಾಪ್ಚರ್ ಆಗೈತ್ಯಾ
ಬ್ರೋ ಅಳೀತಲ್ಲ, ಅಳೀತಾ ಏನದು ಬ್ರೋ?
ಬ್ರೋ? ಅದು ಕೂತಿರೋದು ಕ್ಯಾಪ್ಚರ್ ಮಾಡಿದ್ರ ಹೋಗ್ಲಿ, ಮೇಯ್ನ್ ಫುಟೇಜ್ ಅದೇ ಬೇಕಾಗಿರೋದು ನಮಗೆ.
ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಬ್ರೋ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಬ್ರೋ ಅದು. ಹ್ಞೂ ನಗೀತಾ
ಓಯ್ ಆಯಿತು, ನಾನು ಹೊರಗೆ ಹೋಗ್ತಾ ಇದೀವಿ ಬಿಡಿ, ಏನಕ್ಕೆ ಇವಾಗ ನಗ್ತೈತೆ.
ನಗೀತಾ ಇರೋದಲ್ಲ ಬ್ರೋ ಅದು.
ಹೋಗ್ತಾ ಇದೀವಿ ಅಂತ ಹೇಳಿದೀವಿ ತಾನೆ, ಮತ್ತೇನೇನಕ್ಕೆ ಬ್ರೋ?
ಹಾಂ
ಗಾ ಇವರು ವಾರ್ಡನವರು ಇಲ್ಲಿದ್ದಾರೆ, ಫಿಕ್ಸು ಫಿಕ್ಸು ಬಿಡಿ, ಅದು ಫಿಕ್ಸು ವಾರ್ಡನವ್ರು ಇಲ್ಲಿರೋದು.
ಬ್ರೋ ವಾರ್ಡನ್ ಅವ್ರು
ಪ್ರಿಯಾ, ನಾನು ಪ್ರಿಯಾ ಅಂದ್ಕೊಂಡಿದ್ದೆ ಬ್ರೋ.
ಏನು ಬ್ರೋ?
ಹಾಂ, ನಾನು ಪ್ರಿಯಾ ಅವರು ಅಂದ್ಕೊಂಡಿದ್ದೆ.
ಬ್ರೋ ಪ್ರಿಯಾ ಅವ್ರದ್ದು ಅಲ್ಲಿದೆ ಅಲ್ಲ, ನಾವು ವಾರ್ಡನ್ ಅವ್ರಿಗೆ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ದೀವಿ.
ಅದು ಲಾಸ್ಟ್ ಟೈಮಲ್ಲಿ ಹೋಗಿದ್ದು ಅದೇ ಅಲ್ಲಿ, ಅದು ಪ್ರಿಯಾ ಅಲ್ವಾ?
ಹಾಂ ಹಾಂ ಅದೇ ಪ್ರಿಯಾ ಅಲ್ವಾ? ಇಲ್ಲಿ ಇವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀವಲ್ಲ, ಇವ್ರೇನು ಬರಲ್ಲ ಬ್ರೋ ಅಲ್ಲಿಗೆ, ನಂಗೆ ಗೊತ್ತು.
ಹ್ಞೂ ಹೌದಾ ಬ್ರೋ?
ಸೌಂಡ್ ಬರ್ತಾನೆ ಇದೆ ಬ್ರೋ.
ಬ್ರೋ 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 ಅಲ್ಲೇನೋ ಪಾಸ್ ಆಯಿತು ಬ್ರೋ.
ಎಲ್ಲಿ ಬ್ರೋ?
ಬ್ರೋ ಬ್ರೋ ಇಲ್ಲಿ ಪಾಸ್, ಇಲ್ಲಿ ಬ್ರೋ, ಇಲ್ಲಿ ಪಾಸ್ ಆಯಿತು ಬ್ರೋ.
ಏ ಕ್ಯಾಪ್ಚರ್ ಆಯ್ತಾ ಬ್ರೋ ನಿಮ್ದ್ರಲ್ಲಿ?
ಥೂ ಬ್ರೋ ಕ್ಲಿ ಬ್ರೋ ನಾನು ನೋಡಿದೆ ಬ್ರೋ, ನನ್ನ ಕ್ಯಾಮ್ರಾ ನಿಂಗೆ ಇಟ್ಕೊಂಡಿದ್ದೆ, ಲಾಂಗ್ ಡಿಸ್ಟಲ್ಲಿ ಕ್ಯಾಪ್ಚರ್ ಆಯ್ತಾ ಏನಂತ ಗೊತ್ತಿಲ್ಲ. ನಾನು ಎಲ್ಲ ಬಿಡಿ ಬರಲ್ಲ ಬಿಡಿ, ನಾನು ಹೇಳಿದ್ಮೇಲೆ ಬರಲ್ಲ.
ಏಯ್ ಅಲ್ಲೋಯ್ತು ಬ್ರೋ.
ಅದೇ ಬ್ರೋ ಹೇಳಿದ್ದು, ಅಲ್ಲೇ ಐತೆ ಅದು, ಅದನ್ನೇ ಹೇಳ್ತಾ ಇರೋದು.
ಏ ನಮ್ಮನ್ನು ಗಮನಿಸ್ ನೋಡ್ತಾ ಇದೆ ಬ್ರೋ ಅದು ನಮ್ಮನ್ನ.
ಪ್ರಿಯ ಅವ್ರ ಹತ್ರ ಹೋಗ್ತೀವಿ ಅಂತಂದ್ರಲ್ಲ, ಅದಕ್ಕೆ ಹೊರಗೆ ಬಂದಿದ್ದು.
ಹೌದು
ಸರಿ ಸರಿ, ನಾನು ನಿಮ್ಮ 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 ಹತ್ರ ಅಂತೂ ಬರಲ್ಲ ಬಿಡಿ.
ನಾವು ಇವಾಗ ಏನು ಮಾಡೋಣ ಅಂದರೆ ಏನು ಮಾಡೋಣ ಅಂದರೆ ಇವ್ರಿಗೆ ಗೊತ್ತಿಲ್ದಿರ ನಾವು ಪ್ರಿಯಾ ಅವರು ಲೊಕೇಶನ್ ಹೊರ್ಟೋ ಅಲ್ಲೇ ಹೊರಟೋಗ್ಬೋದು.
ಹಾಂ ಹ್ಞೂ ಸರಿ, ಅದನ್ನೇ ಮನೆ ಹೋಗಿ ನಾವು ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಈ ಸೈಡ್ ಹೋಗ್ಬಿಡೋದ.
ಹ್ಞೂ ಕರೆಕ್ಟ್ ಬ್ರೋ, ಹಂಗೆ ಮಾಡೋಣ.
ಏನೋ ಏನೋ ಹೇಳೋ ವಿಷಯ ಹೇಳೋದ, ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ.
ಹೇಳಿ ಬ್ರೋ ನೀವು ಸುಮ್ಮನೆ ಸುಮ್ಮನೆ.
ಅವ್ರು ಹೆಂಗಿರ ಅಲ್ಲಿ ಬರಲ್ವಲ್ಲ ಬಿಡಿ ಬ್ರೋ.
ಹಾಂ ಬರಲ್ಲ ಸುಮ್ಮನೆ ಬ್ರೋ, ಹೋಗೋಣ ಬ್ರೋ, ಮನೆಗೆ ಹೋಗೋಣ ಬ್ರೋ ನಾವು.
ಸರಿ, ನಾವು ಇವಾಗ ಹೊರಡ್ತಿದ್ದೀವಿ, ನಾವು ಮೇಲೆ ಬರಲ್ಲ. ಹಾಂ
ಹಾಂ ನಡಿ ನಡಿ ನಡಿ.
ಬನ್ನಿ ಬ್ರೋ. ಬ್ರೋ ಅಲ್ಲೇ ನಿಂತಿ, ಇಲ್ಲ ಇಲ್ಲ ಇಲ್ಲ, ಸೌಂಡ್ ಮಾಡ್ತಿದ್ದೆ ಬ್ರೋ, ಒಳಗಡೆನೇ ಇದೆ ಬ್ರೋ ಅದು. ಬ್ರೋ ನೋಡ್ತಿದ್ದೆ ಬ್ರೋ ಅದು.
ಏ ಒಂದು ನಿಮಿಷ ಒಂದು ನಿಮಿಷ.
ಬ್ರೋ ಅಲ್ಲೋಡಿ bro, bro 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 capture ಮಾಡಿ ಬ್ರೋ. ಅಯ್ ಗಾರ್ಡನ್ ಅವ್ರೆ ನಮ್ಮ ಮತ್ತೆ ಬ್ರೋ ಎಲ್ಲಿ ಬ್ರೋ? ಟಾರ್ಚ್ ಝೂಮ್ ಮಾಡಿ, ಝೂಮ್ ಮಾಡಿ ಬ್ರೋ. ಎಲ್ಲಿ ಬ್ರೋ?
ನಂದ್ರಲ್ಲಿ ಟಾರ್ಚ್ ಆಗ್ತಾ ಇಲ್ಲ bro,
ಥೂ zoom bro. Guys bro ಕ್ಯಾ ನೈಟ್ ವಿಷನಲ್ಲಿ ಕ್ಯಾಪ್ಚರ್ ಆಗ್ತೈತಾ?
ಆಗ್ತಾ ಇಲ್ಲ ಬ್ರೋ, ಲಾಂಗ್ ಡಿಸ್ಟೆನ್ಸ್.
ಎಲ್ಲಿ ಬ್ರೋ? ತಲೆ ಎಲ್ಲ ಕಾಣಿಸ್ತೈತೆ ಬ್ರೋ ಇಲ್ಲಿ.
ಎಲ್ಲಿ ಬ್ರೋ?
ಬ್ರೋ ಇಲ್ಲಿ ಎದ್ದು ಬಗ್ಗಿ ಬಗ್ಗಿ ನೋಡ್ತೈತೆ ಬ್ರೋ ಅದು.
ಈ ಕಿಟಕಿ ಅಲ್ಲ ಬ್ರೋ?
ಇಲ್ಲಿ ಕಿಟಕಿ ಎಲ್ಲ ಈ ಕಡೆ ಹೊರಗಡೆ ಇಲ್ಲಿ ನೋಡ್ತು, ಇಲ್ಲಿ ಫುಲ್ ಬಾ ಫುಲ್ಲು ಉದ್ದ ಇದೆ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಗೈಸ್ ಓಯ್ ಓಯ್, ಸರಿ ಸರಿ, ನಾವು ಹೋಗ್ತೀವಿ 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 ಆಯಿತು.
ಏಯ್ ಬ್ರೋ ಏಯ್ ಏಯ್ ಪಕ್ಕ ಕ್ಲಾರಿಟಿಯಾಗಿ ಕಾಣಿಸ್ತಾ ಇದೆ ಬ್ರೋ.
ಸರಿ ಸರಿ, ನಾವು ಹೋಗ್ತೀವಿ ಹೊರಡ್ತೀವಿ.
ನಾವೆಲ್ಲೂ ಹೋಗಲ್ಲ, ನಾವೆಲ್ಲೂ ಹೋಗಲ್ಲ, ಹೊಲ್ಟೋಗ್ತೀವಿ.
ಏ ಬ್ರೋ ಬ್ರೋ ಬ್ರೋ, ಅದು ಎಷ್ಟು ಅಂತ ಕ್ಯಾಪ್ಚರ್ ಮಾಡಿ ಬ್ರೋ. ಸರಿ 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 ಬ್ರೋ. ಓಯ್ ಸೊ ಗೈಸ್ ನೋಡ್ತೀನಿ, ಅದೇ ಹಂಗೆ ಹಂಗೆ ಹೋಗ್ತಿದೆ. ಕ್ಯಾಪ್ಚರ್ ಮಾಡು ಬ್ರೋ ಹಂಗೆ. ನಾನು ಇದ್ರಲ್ಲಿ ಕಾಣಿಸ್ತಾನೆ ಇಲ್ಲ ನೈಟ್ ವಿಷನಲ್ಲಿ. ಗೈಸ್ ಹಂಗೆ ಹೋಗಿ
ಏನು ಬ್ರೋ ಅದು, ಏನು ಬ್ರೋ ಅದು? ಓ ಬ್ರೋ, ನಮ್ಮನ್ನ
ನಾವು ಹೋಗಿ ನಗ್ತಿದೆ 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 ನಗ್ತಿದೆ, ಕೇಳಿಸ್ತಾ?
ಬ್ರೋ ಭಯ ಬಿದ್ದರೆ ಭಯ ಬೀಳಿಸ್ತಾನೆ ಇರುತ್ತೆ ಅನ್ಕೊಂತೀನಿ ಬ್ರೋ.
ನಾವು ಅದಕ್ಕೆ ಅಲ್ಲಿ ಅಲ್ಲಿಗೆ ಹೋಗ್ಬಿಡೋದ ಬನ್ನಿ. ಪ್ರಿಯಾ ಅವ್ರ ಕಡೆ ಬರಲ್ಲ, ಬನ್ನಿ ಬ್ರೋ. ನಾನು ನಿಜ ಹೇಳ್ತಾ ಇದ್ದೀನಿ, ಬಂದ್ಬಿಡಿ ಬ್ರೋ. ನೀವು ಸುಮ್ಮನೆ ಇಲ್ಲಿರೋದು ರಿಸ್ಕು ಬ್ರೋ, ನಾನು ಹೇಳ್ತಾ ಇದ್ದೀನಿ.
ಗಾಯ್ಸ್ ನೀವು ನೋಡ್ದಂಗೆ ನೀವು ನೋಡ್ದಂಗೆ ಅಲ್ಲಿ ಮೇಲೆ ಅಲ್ಲಿ ಕಾಣಿಸ್ತಿದೆ ನೀವು.
ಹಾಂ,
ಇದರಲ್ಲಿ ಕ್ಯಾಪ್ಚರ್ ಆಗಿದೆ, ಲಾಂಗ್ ಡಿಸ್ಟೆನ್ಸಲ್ಲಿ ಕ್ಯಾಪ್ಚರ್ ಆಗಿದೆ. ನಾವು ಕೆಳಗಡೆ ಬಂದ್ಬಿಟ್ಮೇಲೆ ಆದರೂ ಆದರೂ ನಗೀತಾ ಇದ್ದಾರೆ ಬ್ರೋ.
ನಂದ್ರಲ್ಲೂ ಕ್ಯಾಪ್ಚರ್ ಆಗಿದೆ ಇಲ್ಲಿ ಒಳ್ಳೆ ಬ್ರೋ. ಇಲ್ಲಿ ಇರೋದೇ ಪ್ರಾಬ್ಲಮ್ ಬ್ರೋ, ಸೀರಿಯಸ್ ಆಗಿ ಇಲ್ಲಿರೋದೇ ಪ್ರಾಬ್ಲಮ್ ಆಗ್ತಿದೆ.
ಇಲ್ಲೇನೋ ಬ ಇಲ್ಲೇನೋ ಬಿತ್ತು ಬ್ರೋ.
ಹಾಂ ಅದೇ ಬ್ರೋ, ವಾರ್ಡನೇ ಬ್ರೋ ಮಾಡ್ತಿರೋದು ಕೆಲಸ. ಬನ್ನಿ ಬ್ರೋ, ಫಸ್ಟ್ ಪ್ರಿಯಾ ಅವ್ರ ಕಡೆದ ಹೋಗೋದಾ, ನಾವು ಸೇಫ್ ಇರೋ.
ನಡೀರಿ ಬ್ರೋ, ನಡೀರಿ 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 ಹೋಗೋಣ ಬ್ರೋ.
ಹಾಂ
ನನ್ಗೆ ಯಾಕೋ ಡೋ ನನ್ಗೆ ಯಾಕೋ ಇದು ಅನ್ಸ್ತಾ ಇದೆ ಬ್ರೋ, ಇದು ಡೇಂಜರ್ ಅನ್ಸ್ತಾ ಇದೆ ಬ್ರೋ.
ಅದೇ ಇದು ಮುಗ್ಸ್ಕೊಂಡು ಹೋಗ್ಬಿಡೋದು ಅಷ್ಟೇ. ಇಲ್ಲಿ ಪ್ರಿಯಾ ಅವ್ರ ಹತ್ರ ಮಾತಾಡ್ಸ್ಕೊಂಡು
ಬ್ರೋ ಅಲ್ಲ ಬ್ರೋ, ನಾವು ಹೊಲ್ಟೋಗ್ತಾ ಇದೀವಿ ಅಂತ ಗೊತ್ತಿದ್ರು ಅವರು ಬಿಡ್ತಾ ಇಲ್ಲ ನೋಡಿ ಬ್ರೋ. ನನ್ನ ಮಾತು ಕೇಳಿ ಬ್ರೋ, ಬೇಡ ಬ್ರೋ.
ಮತ್ತೇನು ಮಾಡೋಣ ಅಂತೀರಾ?
ಬ್ರೋ ನಾವು ಫಸ್ಟ್ ಇಲ್ಲಿಂದ ಫ್ಲ ಈ ಜಾಗ ಖಾಲಿ ಮಾಡೋಣ ಬ್ರೋ, ಜಾಗ ಖಾಲಿ ಮಾಡೋಣ bro.
ಹ್ಞೂ
Bro next time bro ನೀವು ಬನ್ನಿ ಬ್ರೋ, ನಿಮಗೂ ಇನ್ನೂ ಚೆನ್ನಾಗಿ ಗೊತ್ತಿಲ್ಲ ಬ್ರೋ ಅದ್ರ ಬಗ್ಗೆ
bro ನಾವೇನು ಬ್ರೋ ಗೊತ್ತಾಯ್ತು, ಪ್ರಿಯಾ ಅವ್ರ ಹತ್ರ ಒಂದು ಏನು ಅಂತ ಮಾತಾಡಿ ಹೋಗ್ಬೋದು ಅಂತ ಅಷ್ಟೇ, ಏನೇನಿಲ್ಲ.
ಬ್ರೋ. ಬೇಡ ಬ್ರೋ. ಅಲ್ಲಿ ನೋಡಿ ಗಾಯ್ಸ್, ಅದ್ರಾಗ ಹೋದರೆ ಮತ್ತೆ ಏನಾದರೂ ಆದರೆ ಯಾರು ಬ್ರೋ? ಅಲ್ಲ ಬ್ರೋ, ಇವಾಗ ಏನೋ ಹೋಗೋಕೇನೋ ಹೋಗ್ತೀವಿ, ಹೆಚ್ಚು ಕಮ್ಮಿ ಆದರೆ ನಮ್ಗೆ ಯಾಕೆ ಬ್ರೋ?
ಹಾಂ ಬ್ರೋ ಅಲ್ಲ, ಇದನ್ನೇ ಹಂಗಾಗಿದೆ ಅಂತ ಅದೊಂಚೂರು ನೋಡ್ಕೊಂಡು ಹೋಗ್ಬೋದು ಅಂತ ಅಷ್ಟೇನೇನಿಲ್ಲ.
ಇದನ್ನ ಬ್ರೋ, ಇದು ಈ ಲೊಕೇಶನ್ನ
ಅವನು ಇಲ್ಲಿ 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 ಏನಕ್ಕೆ ಬ್ರೋ, ಅವ್ನು ಒಳಗೆ ಹೋಗೋಕ್ಕೆ ಬಿಡ್ತಿಲ್ಲ. ಅವನ ಹತ್ರ ಬ ಹೇಳಿದ್ದೀವಲ್ಲ, ಇಲ್ಲಿ ಯಾರು ಪ್ರಿಯಾ ಇದ್ದಾರ ಏನಂತ ನನಗೂ ತಲೆ ಕೆಟ್ಟೋಗೈತೆ, ನನಗೂ ಕನ್ಫರ್ಮ್ ಕ್ಲಾರಿಟಿ ಗೊತ್ತಾಗ್ತಿಲ್ಲ ನನಗೆ. ಏನು ಮಾಡೋಣ ಅಂತೀರಾ?
ಬ್ರೋ? ನಾವು ಇವಾಗ ಇಲ್ಲಿಂದ ಫಸ್ಟು ಜಾಗ ಖಾಲಿ ಮಾಡಿಬಿಟ್ಟು ನೆಕ್ಸ್ಟ್ ಟೈಮ್ ಮಲ್ಲೇಶಣ್ಣ ಜೊತೆ ಬರೋಣ ಬ್ರೋ.
ನೆಕ್ಸ್ಟ್ ಟೈಮ್ ಅಲ್ಲ, ನೆಕ್ಸ್ಟ್ ಟೈಮ್ ಕಿನ್
ನಾನು ಬ್ರೋ ನಾನಂತೂ ಇರಲ್ಲ ಬ್ರೋ, ನಿಜವಾಗ್ಲೂ ಇರಲ್ಲ ಬ್ರೋ. ನಾನು ನಾನು ಹೋಗ್ತೀನಿ ಬ್ರೋ ನಿಜ.
ಈಗ ಹೋಗಿದ ತಕ್ಷಣ ನಾಳೆ ನಾಳೆ ಹೇಳೋದ ಬ್ರೋ?
ಅಲ್ಲ ಬ್ರೋ, ಹಾಂ
ನಾಳೆ ಬೆಳಗ್ಗೆ ಹಂಗೆ ಹೇಳಲೇಬೇಕು ನಾವು ಆ ಥರ ಅಂದರೆ.
ಬನ್ನಿ ಬ್ರೋ, ನಾ ಹೇಳೋಣ ಬನ್ನಿ ಬ್ರೋ. ನಾವು ಇವಾಗ ಹೋಗ್ತಾ ಹೋಗ್ತಾನೆ ಹೇಳೋಣ ಬನ್ನಿ ಬ್ರೋ, ಫೋನ್ ಮಾಡಿ
ಸರಿ ಸೊ
ನೋಡಿ ಬ್ರೋ. ಅದೇನೋ ಬಂತು ಇವಾಗ, ಇಲ್ಲಿ ಬಂತು ಬ್ರೋ,
ಹ್ಞೂ ಎಲ್ಲಿ
ಇಲ್ಲಿ ಮುಂದೆ ಬಂತು ಬ್ರೋ, ಹಿಂಗೆ ಪಾಸ್ ಆಯಿತು.
ಏ ಬ್ರೋ ನೀವು ಒಳ್ಳೆ ಇರಿ ಬ್ರೋ, ಮತ್ತೆ ಅದು ಅದನ್ನೇ ಇರುತ್ತೆ ಬಿಡಿ ಬ್ರೋ, ಗಾಡಿ ಇವಂದೇ ಗಾಡಿ.
ಏಯ್ ಬ್ರೋ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಬ್ರೋ, ಅದು ಆ ಮನೇಲಿ ನೋಡಿ ಬ್ರೋ.
ಎಲ್ಲಿ ಬ್ರೋ? ಹ್ಞೂ
ಬ್ರೋ ಕಾಣಿಸ್ತಾ ಇದೆಯಾ ಇಲ್ಲ ಬ್ರೋ ಅಲ್ಲಿ?
ಬ್ರೋ ಕ್ಯಾಪ್ಚರ್ ಮಾಡಿ ಬ್ರೋ, ನನ್ನ ಲಾಂಗ್ ಡಿಸ್ಟೆನ್ಸಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ.
ಬ್ರೋ ನನ್ನ ಇದರಲ್ಲೂ ಆಗ್ತಾ ಇಲ್ಲ, ಕಾಣಿಸ್ತಾ ಇದೆಯಾ?
ಬ್ರೋ ಇವಾಗೇನಿಲ್ಲ ಬ್ರೋ ಅಲ್ಲಿ, ಇವಾಗೇನು ಕಾಣಿಸ್ತಿಲ್ಲ,
ಈಗ ಎಲ್ಲೋಯ್ತು ಬ್ರೋ?
ಇವಾಗ ಕಾಣಿಸ್ತಾನೆ ಇಲ್ಲ ಬಾ ಬ್ರೋ.
ಬ್ರೋ ನನ್ನ ಮಾತು ಕೇಳಿ ಬಂದ್ಬಿಡಿ ಬ್ರೋ, ಬಂದ್ಬಿಡಿ ಬ್ರೋ, ನನ್ನ ಮಾತು ಕೇಳಿ ಬಂದ್ಬಿಡಿ ಬ್ರೋ.
ಹ್ಞೂ ಮಲ್ಲೇಶಣ್ಣನ ಕರ್ಕೊಬರೋಣ ಅಂತೀರಾ?
ಗಾಯ್ಸ್, ಇಲ್ಲಾದರೆ ಡೇಂಜರ್ ಪ್ಲೇಸ್ ಅಂತ ಗೊತ್ತಾಯಿತು. ನಾವು ಇಲ್ಲಿಂದ ಹೊಲ್ಟೋಗೋದೇ ನಮಗೆ ಸೇಫ್ಟಿ ಅಂತ ಅನಿಸ್ತಾ ಇದೆ ಬ್ರೋ. ಬನ್ನಿ ಬ್ರೋ, ಹೊಲ್ಟೋಗೋಣ.
ಸೊ ಗಾಯ್ಸ್ ಇವಾಗ ಏನಂದರೆ, ಇವಾಗ ಗಾಡಿಯೇನೋ ಇಲ್ಲ ಇಲ್ಲಿ ಅವನು ವಶಕ್ಕೆ ಪಡ್ ಪಡ್ಕೊಂಡಿದ್ದಾನ ಏನು ಅಂತ ನನಗೂ ಕ್ಲಾರಿಟಿ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ, ಇಲ್ಲ ನನಗೂ ಗೊತ್ತಿಲ್ಲ. ಇವಾಗ ಏನು ಮಾಡೋಣ ಅಂತ ಅಂದರೆ, ಇವ್ರು ಹೇಳೋ ಪ್ರಕಾರನೂ ಒಂದು ಸೇಫ್ಟಿಗೆ ಹೇಳ್ತಿದ್ದಾರೆ ಅಷ್ಟೇ. ಯಾಕಂದರೆ ಇಷ್ಟಾಗಿರೋದೇ ಉಪ್ಪು ಹೊರಗೆ ಬಂದಿರೋದೇ ನಮಗೆ ಸ ಅಷ್ಟೊಂದು ಅದೃಷ್ಟ ಅಂತಲೇ ಅನ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಬ್ರೋ,
ಇವಾಗ ಏನು ಮಾಡೋಣ ಅಂದರೆ, ಡೈರೆಕ್ಟು ಮಲ್ಲೇಶ್ ಅಣ್ಣಂಗೆ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಡೋಣ ಇದೇ ಲೊಕೇಶನ್ಗೆ. ಏನಂತೀರ ಬ್ರೋ?
ಅಷ್ಟೇ ಬ್ರೋ.
ಅವ್ರು ಕರ್ಕೊಂಬಂದರೆ ಕರ್ಕೊಂಬಂದ್ಬಿಟ್ಟು ಏನಿದೆ ಅಂತ ಕ್ಲಾರಿಟಿ ಮಾಡ್ಕೊಳ್ಳೋದ ಗೈಸ್. ಇವಾಗ ನಾವು ಇಬ್ಬರೇ ಬಂದಿರೋದ್ರಿಂದ ತುಂಬ ರಿಸ್ಕ್ ಆಗ್ತಿದೆ ಅಷ್ಟೇ. ಒಂದು ಮೂರು ನಾಲ್ಕು ಜನ ಒಂದು ಗ್ರೂಪಲ್ಲಿ ಮಾಡಿದರೆ ಒಂದು ಸೇಫ್ಟಿಯಿಂದ ಇರ್ತೀವಿ, ಒಬ್ರಿಗೊಬ್ರು ಇಟ್ಕೊಂಡು. ನಾವು ಇಬ್ಬರೇ ಬಂದಿರೋದ್ರಿಂದ ಒಬ್ರಿಗೂ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಹೊರಗೆ ಬೇರೆ ಕಡೆ ಕಳಿಸ್ಬಿಟ್ಟು ಆಮೇಲೆ ಒಬ್ರಿಗೆ ಏನಾರು ಮಾಡಿದ್ರೆ ಅಂತ ಭಯ ಆಗ್ತಿದೆ ಅಷ್ಟೇ, ಇನ್ನೇನಿಲ್ಲ. ಸೊ ಅಷ್ಟೇ ಗೈಸ್. ಮುಂದಿನ ವೀಡಿಯೋದಲ್ಲಿ ಮಲ್ಲೇಶ್ ಅಣ್ಣನ ಜೊತೇಲಿ ಮಲ್ಲೇಶ್ ಅಣ್ಣ ಹೇಳ್ಬಿಟ್ಟು ಈ ಲೊಕೇಶನ್ಗೆ ಕರ್ಕೊಂಬರೋಣ ಅಂತ ಇದ್ದೀನಿ. ಸೊ ಏನು ಅದೇ ಬ್ರೋ, ಅದೇ ಪ್ಲ್ಯಾನ್ ಮಾಡೋದಾ?
ಬ್ರೋ ಅದೇ ಪ್ಲಾನ್ ಮಾಡೋಣ.
ಹ್ಞೂ
ಇವಾಗ ಇಲ್ಲಿಂದ ಹೊಲ್ಟೋಗೋದು ನಮ್ಮ ಸೇ ನಮ್ಮ ಸೇಫ್ಟಿ ಬ್ರೋ.
ಸರಿ,
ಆಡಿಯನ್ಸು ಬ ಏನಾದರೂ ಅಂದ್ಕೊಳ್ಳಿ ಬ್ರೋ,
ಗೊತ್ತಾಯಿತು. ಸೊ ಗಾಯ್ಸ್, ಕ್ಯಾಪ್ಚರ್ ಆಗಿರೋದೆಲ್ಲ ನೋಡಿದಾರಲ್ವ ಬ್ರೋ, ರಿಪ್ಲೈ ಎಲ್ಲ ತೋರಿಸಿದ್ದೀನಿ.
ಆಡಿಯನ್ಸ್ಗೂ ಗೊತ್ತಿರುತ್ತೆ ಬ್ರೋ. ಹಾಂ, ನೋಡಿದಾರಲ್ಲ ಬ್ರೋ.
ಸರಿ ಗಾಯ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ riding capture and tata bye.
ಹ್ಞೂ, ಓಕೆ ಬ್ರೋ, ಬಾಯ್ ಬಾಯ್.